ನೀವು ಕೊಟ್ಟಂತಹ ಈ ಮುಂಜಾನೆ ಪ್ರಾರ್ಥನೆಗಾಗಿ ಸ್ವಾಮಿ ನಿಮಗೆ ಸ್ತೋತ್ರವಾಗಲಿ ಕರ್ತನೆ. ಪ್ರೀತಿ ಸ್ವರೂಪನಾದ ದೇವರಪ್ಪ, ವಿಶ್ವದ ಒಡೆಯನೇ, ಭೂಮಿಯಿಂದ ಆಹಾರವನ್ನು ಒದಗಿಸುವ ಆತನೇ, ನಿಮ್ಮ ಪವಿತ್ರವಾದ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಸ್ವಾಮಿ, ಕಳೆದಂಥ ಎರಡು ತಿಂಗಳ ಕಾಲ ಕಳೆದ ಸ್ವಾಮಿ ಅಪ್ಪ, ನಿನ್ನ ಕಣ್ಣಿನ ಕಣ್ಮಣಿಯಂತೆ ಕಾದು ಕರ್ತನೆ ಸ್ವಾಮಿ ಅಪ್ಪ, ಈ ಮೂರನೆಯ ತಿಂಗಳಿಗೆ ಕಾಯಿಡುವಂತೆ ಸ್ವಾಮಿ ನೀವು ಕೊಟ್ಟಂಥ ಕೃಪೆಗಾಗಿ ನಿಮಗೆ ಸ್ತೋತ್ರ. ತಂದೆಂತ ದೇವರೇ ಸ್ವಾಮಿ, ಎಲ್ಲ ದೇವ ಮಕ್ಕಳನ್ನು ಸ್ವಾಮಿ ಅಪ್ಪ, ನಿನ್ನಲ್ಲಿ ಆಸಕ್ತಿ ಉಳ್ಳವರ ಮಕ್ಕಳ ಮೇಲೆ ಕರ್ತನಪ್ಪ, ಎಲ್ಲರನ್ನು ಕರ್ತನಪ್ಪ ನಿಮ್ಮ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತೇನೆ ಸ್ವಾಮಿ. ನನ್ನನ್ನು ಸಹ ನನ್ನ ಕುಟುಂಬವನ್ನು ಸಹ ನಿನ್ನ ಕರದಲ್ಲಿ ಒಪ್ಪಿಸಿಕೊಡ್ತೇನೆ ಸ್ವಾಮಿ. ತಂದೆಂತ ದೇವರೇ, ಪ್ರತಿಯೊಬ್ಬರ ಜೀವಿತಗಳಲ್ಲೂ ಸ್ವಾಮಿ ಅಪ್ಪ ನಿನ್ನ ನಿಮ್ಮ ನಾಮ ಮಹಿಮೆ ಹೊಂದಲಿ ಕರ್ತನೆ, ನಿಮಗೆ ಮಹಿಮೆಕರವಾಗಿರಲಿ. ಪ್ರ ನಿಮ್ಮಲ್ಲಿ ಬೇಡುವಂಥ ಪ್ರತಿಯೊಂದೊಂದು ಕುಟುಂಬಗಳು, ಪ್ರತಿಯೊಬ್ಬರ ನರ ಮನುಷ್ಯರಿಗೂ ಸ್ವಾಮಿ ಅಪ್ಪ ಆಶೀರ್ವಾದವಾಗಿರಲಿ. ತಂದೆಯಾದಂಥ ದೇವರೇ ಸ್ವಾಮಿ, ಹಾಡುವಂಥ ಹಾಡುಗಳಲ್ಲಿ, ಮಾತಾಡುವಂಥ ವಾಕ್ಯಗಳಲ್ಲಿ ಎಲ್ಲವೂ ನಿಮ್ಮ ದೇವ ಪ್ರಸನ್ನತೆ ಇರಲಿ ಕರ್ತನೆ. ತಂದೆಯಾದಂಥ ದೇವರೇ, ಸ್ತುತಿಗಾನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಿಸ್ತೇನೆ. ತಂದೆಯಾದ ದೇವರ ನಾಮದಲ್ಲಿ ಎಲ್ಲವನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವಳ ತಂದೆಯೇ, ಆಮೇನ್, ಆಮೇನ್, ಹಾಲೆಲೂಯಾ. ಸಮಯದಲ್ಲಿ ಕ್ವಿಕ್ಕಾಗಿ ನಾವು ಒಂದು ಹಾಡನ್ನು ಹಾಡಿಕೊಂಡು ದೇವರ ನಾಮವನ್ನು ಮಹಿಮೆಪಡಿಸೋಣ. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು, ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಆಲೆಲೂಯಾ, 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 ಆಲೆಲೂಯಾ. ಒರಗಿಸುವ ಎದೆಯಲೇ ಮನಭಾರವ ನೀಗುವ, ಒರಗಿಸುವ ಎದೆಯಲಿ ಮನಭಾರವ ನೀಗುವ, ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು, ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಕರ ಹಿಡಿದು ನಡೆಸುವ ಕಣ್ಮಣಿಯಂತೆ ಕಾಯುವ, ಕರ ಹಿಡಿದು ನಡೆಸುವ ಕಣ್ಮಣಿಯಂತೆ ಕಾಯುವ, ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಜೀವ ಕೊಟ್ಟನು ನನಗಾಗಿ, ನನ್ನ ಪಾಪವ ಓತನು. ಜೀವ ಕೊಟ್ಟನು ನನಗಾಗಿ, ನನ್ನ ಪಾಪವ ಓತನು. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ನನ್ನನೆಂದು ಕೈಬಿಡನು, ಎಂದಿಗೂ ನನ್ನ ಅಗಲನು. ನನ್ನನೆಂದು ಕೈಬಿಡನು, ಎಂದಿಗೂ ನನ್ನ ಅಗಲನು. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಹಾಲೆಲೂಯಾ, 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 ಹಾಲೆಲೂಯಾ. ಜೀವ ಕೊಟ್ಟನು ನನಗಾಗಿ, ನನ್ನ ಪಾಪವ ಓತನು. ಜೀವ ಕೊಟ್ಟನು ನನಗಾಗಿ, ನನ್ನ ಪಾಪವ ಓತನು. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಸಂತೈಸುವ ತಾಯಿಯಂತೆ ನನ್ನೇಸು ನನ್ನನು. ಹಾಲೆಲೂಯ. ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಾರ್ಥನೆಯನ್ನು ಕೇಳುವಾತನು ನಂಬಿಕಸ್ತನು, ಪ್ರಾರ್ಥನೆಯನ್ನು ಕೇಳಿ ಉತ್ತರವನ್ನು ಕೊಡುವಾತನು ನಂಬಿಕಸ್ತನಾದ ದೇವರು. ನಮ್ಮೆಲ್ಲರನ್ನು ಕರಗಳನ್ನು ಹಿಡಿದು ಕೈ ಹಿಡಿದು ನಡೆಸುವಾತನು ಒಬ್ಬನೇ. ಹಾಲೆಲೂಯ. ಪ್ರೀತಿ ಸ್ವರೂಪನಾದ ದೇವರಪ್ಪ, ಸರ್ವಶಕ್ತನಾದ ದೇವರೇ ಅಪ್ಪ, ಅಗಮ್ಯವಾದ ಬೆಳಕಲ್ಲಿ ವಾಸ ಮಾಡುವ ನಮ್ಮ ತಂದೆಯೇ, ನಿಮಗೆ ಸ್ತೋತ್ರ. ಮಹಾಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು ಆಗಿರುವ ಪರಲೋಕದಲ್ಲಿರುವ ನಮ್ಮ ತಂದೆಯಾದಂಥ ಸರ್ವಶಕ್ತನಾದ ದೇವರೇ, ನಿಮ್ಮ ಪರಿಶುದ್ಧವುಳ್ಳ ನಾಮಕ್ಕೆ ಮಹಿಮೆ ಉಂಟಾಗಲಿ ಸ್ವಾಮಿ. ಸ್ತುತಿಯ ಸ್ತೋತ್ರದ ಮಧ್ಯದಲ್ಲಿ ವಾಸ ವಾಸ ಮಾಡುವಂಥ ಅಪ್ಪ ಸರ್ವಶಕ್ತನಾದ ದೇವರೇ, ಅಪ್ಪ ಅಗಮ್ಯವಾದ ಬೆಳಕಲ್ಲಿ ವಾಸ ಮಾಡುವ ಆತ್ಮಸ್ವರೂಪನಾದ ದೇವರೇ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಸ್ವಾಮಿ. ಕರ್ತಾದಿ ಕರ್ತನೇ, ನಿಮಗೆ ಸ್ತೋತ್ರ. ದೇವಾದಿ ದೇವನೇ, ನಿಮಗೆ ಸ್ತೋತ್ರ. ಕಷ್ಟಗಳನ್ನು ಕಣ್ಣೀರು ಕಣ್ಣೀರುಗಳನ್ನು ಕಂಡು ಅಪ್ಪ ಮನಮರುಗುವಾತನೇ, ನಿಮಗೆ ಸ್ತೋತ್ರ.
ಅಪ್ಪ ಕೂಡಿ ಬಂದಿರುವಂಥ ನನ್ನನ್ನು, ನನ್ನ ಕುಟುಂಬವನ್ನು ಸ್ವಾಮಿ, ಕೇಳಿ ವಾಕ್ಯಗಳನ್ನು ಕೇಳ್ತಿರುವಂಥ ಪ್ರತಿಯೊಂದು ಕುಟುಂಬಗಳನ್ನು ಎಲ್ಲರನ್ನೂ ಸ್ವಾಮಿ ಕರ್ತನೆ ನಿಮ್ಮ ಪರಿಶುದ್ಧವಾದ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತೇನಪ್ಪ. ತಂದೆಂತ ದೇವರೇ, ಪ್ರತಿಯೊಬ್ಬರ ಜೀವಿತಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ ಸ್ವಾಮಿ. ಅಪ್ಪ ಅವರ ಕಷ್ಟಗಳಲ್ಲಿ ಕಣ್ಣೀರಲ್ಲಿ ಮುಳುಗಿರುವಂಥ ಅಪ್ಪ ಸಾಲದ ಬಂಧನಗಳೇ ಸಾಲದ ಬಂಧನಗಳಾಗಿರ್ಬೋದು ಸ್ವಾಮಿ. ಅಪ್ಪ ರೋಗದ ಮಂಚದ ಮೇಲೆ ಮಲಗಿರ್ಬೋದು ಕರ್ತನೆ. ಅಪ್ಪ ಶಾಪದ ಕಟ್ಟುಗಳಲ್ಲಿ ಮುಳುಗಿರ್ಬೋದು ಕರ್ತನೆ. ಮುರಿದೋದ ಮನಸ್ಸುಳ್ಳವರಾಗಿರ್ಬೋದು ಸ್ವಾಮಿ. ಅಪ್ಪ ಎಷ್ಟೋ ಕುಟುಂಬಗಳು ಮುರಿದು ಹೋಗಿವೆ ಸ್ವಾಮಿ. ಎಷ್ಟೋ ಕುಟುಂಬಗಳು ಅಲ್ಲೋಲ ಕಲ್ಲೋಲವಾಗಿರುವಂಥ ಶೈತಾನ ಕ್ರಿಯೆ ಆಳ್ವಿಕೆ ಮಾಡುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಅವನೆಲ್ಲ ಬಂಧನದ ಕೋಟೆ ಕೊತ್ತಗಳು ಮುರಿದೋಗಲಿ ಸ್ವಾಮಿ. ಅಪ್ಪ ಮುರಿದೋದ ಮನಸ್ಸುಳ್ಳವರು ನಜರೇತಿನ ಯೇಸುವಿನ ನಾಮದಲ್ಲಿ ಒಂದುಗೂಡಲಿ ಕರ್ತನೆ. ಅಪ್ಪ ವಾಕ್ಯ ಒಳಗು ಅಪ್ಪ ನಿನ್ನ ಜೀವವುಳ್ಳ ವಾಕ್ಯವನ್ನು ಕೇಳುವಾಗ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಒಂದು ಹೊಸ ಬಿಡುಗಡೆ, ಒಂದು ಹೊಸ ಆಶೀರ್ವಾದ ಕರ್ತನೆ ಈ ದಿನ ಕಾಣುವಂತೆ ಕರ್ತನಪ್ಪ ಕೃಪೆ ಮಾಡು ಸ್ವಾಮಿ. ಪ್ರತಿಯೊಬ್ಬೊಬ್ಬರ ಜೀವಿತಗಳು ಆಶೀರ್ವದಿಸಲ್ಪಟ್ಟಂಥ ಕುಟುಂಬಗಳಾಗಿರಲಿ. ಪ್ರತಿಯೊಬ್ಬರ ಜೀವಿತಗಳು ಸ್ವಾಮಿ ನಜರೇತಿನ ಯೇಸುವಿನ ನಾಮದಲ್ಲಿ ನಿಮ್ಮಲ್ಲಿ ಭಯ ಭಕ್ತಿ ಉಳ್ಳ ಮಕ್ಕಳ ಕುಟುಂಬವಾಗಿ ಮಾರ್ಪಡಿಸು ಸ್ವಾಮಿ. ಹಾಲೆಲೂಯಾ. ತಂದೆಯೇ, ಪ್ರತಿಯೊಬ್ಬೊಬ್ಬರ ಜೀವಿತಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಅಪ್ಪ ಅವರ ಜೀವಿತಗಳಲ್ಲಿರುವಂಥ ಎಲ್ಲ ಸಾಲದ ಬಂಧಗಳನ್ನು ಮುರಿದೋಗಲಿ ಸ್ವಾಮಿ. ನಜರೇತಿನ ಯೇಸುವಿನ ನಾಮದಲ್ಲಿ ಅಪ್ಪ ಪ್ರತಿಯೊಬ್ಬೊಬ್ಬರ ಜೀವಿತಗಳ ಅಪ್ಪ ಬಿಸ್ನೆಸ್ಸು ಕೈ ಹಾಕುವಂಥ ಎಲ್ಲ ಕೆಲಸಗಳನ್ನು ಯೇಸುವಿನ ನಾಮದಲ್ಲಿ ಸಫಲಗೊಳಿಸಬೇಕಾಗಿ ಕರ್ತಾದಿ ಕರ್ತನು ದೇವಾದಿ ದೇವನು ಅಪ್ಪ ಸರ್ವಶಕ್ತನು ಆಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನಪ್ಪ. ತಂದೆ ದೇವರೇ, ಯೇಸುವೆ ನೀವೆಲ್ಲವನ್ನು ಮಾಡಲು ಶಕ್ತನಾಗಿದ್ದರೆ ಸ್ವಾಮಿ. ಅಬ್ರಹಾಮನ ಪ್ರಾರ್ಥನೆಯನ್ನು ಅಪ್ಪ ಅಬ್ರಹಾಮನನ್ನು ಅಬ್ರಹಾಮನ ಜೀವಿತಗಳಲ್ಲಿ ಕರ್ತನಪ್ಪ ಅಪ್ಪ ನಿನ್ನ ನಿಮ್ಮ ಮಾತುಗಳನ್ನು ನೆರವೇರಿಸಿದವನು ಸ್ವಾಮಿ, ನಿಮ್ಮ ವಾಕ್ಯಗಳನ್ನು ನೆರವೇರಿಸಿದವನು, ನಿಮ್ಮ ವಾಗ್ದಾನವನ್ನು ಅವನ ಜೀವಿತದಲ್ಲಿ ನೆರವೇರಿಸಿದವನು ಆತನು ನೀವು ಸ್ವಾಮಿ ಕರ್ತನೆ. ಅಪ್ಪ ಪ್ರತಿಯೊಬ್ಬರ ಜೀವಿತಗಳ ಕರ್ತನಪ್ಪ ಯೇಸುವಿನ ನಾಮದಲ್ಲಪ್ಪ ನಿಮ್ಮ ಪ್ರತಿಯೊಬ್ಬರ ಜೀವಿತಗಳ ನಿಮ್ಮ ವಾಕ್ಯಗಳ ನಿಮ್ಮ ವಾಕ್ಯಗಳ ಮುಖಾಂತರ ಸ್ವಾಮಿ ನಿಮ್ಮ ಚಿತ್ತ ನೆರವೇರುವಂತೆ ಕರ್ತನಪ್ಪ ಕೃಪೆ ಮಾಡು, ಸಹಾಯ ಮಾಡಪ್ಪ. ಪ್ರತಿಯೊಬ್ಬರ ಜೀವಿತಗಳು ಪ್ರತಿಯೊಬ್ಬರ ಕುಟುಂಬಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ ಸ್ವಾಮಿ. ಅಪ್ಪ ನಿನ್ನ ವಾಕ್ಯವನ್ನು ಸಾರುವಾಗ ಕರ್ತನೆ ನಿಮ್ಮ ಬೆಳಕು ಕರ್ತನಪ್ಪ, ನಿನ್ನ ಪರಲೋಕದ ಬೆಳಕು, ನಿನ್ನ ಪ್ರಸನ್ನತೆಯ ಅಪ್ಪ ಅಗ್ನಿ ಅಭಿಷೇಕದ ಆ ಪ್ರಸನ್ನತೆ ಸ್ವಾಮಿ ಪ್ರತಿಯೊಬ್ಬ ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ಕರ್ತನೆ. ಪ್ರತಿಯೊಬ್ಬರ ಜೀವಿತಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಆಶೀರ್ವಾದ ಹೊಂದಿಕೊಳ್ಳಲಿ ಸ್ವಾಮಿ. ಹಾಲೆಲೂಯಾ. ಅಪ್ಪ ನಿನಗಾಗಿ ಮಾರ್ಪಡಿಸುವಂಥ ಮಕ್ಕಳ ಮೇಲೆ ವಿಶೇಷವಾದ ದೇವರ ಕೃಪೆ ಇಳಿದು ಬರಲಿ ಸ್ವಾಮಿ. ಇಳಿದು ಬರೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರ ಜೀವಿತಗಳು ಆಶೀರ್ವದಿಸಲ್ಪಟ್ಟಂಥ ಕುಟುಂಬವಾಗಿ ಸ್ವಾಮಿ ನಿಮ್ಮಲ್ಲಿ ಭಯ ಭಕ್ತಿ ಉಳ್ಳ ಕುಟುಂಬಗಳಾಗಿ ಕರ್ತನೆ ಅಪ್ಪ ಜೀವಿಸುವಂತೆ ಅವರಿಗೆ ಬೇಕಾದಂಥ ಸಕಲ ಸಿದ್ಧತೆಗಳು ಔತಣಗಳು ಕರ್ತನೆ ಸ್ವಾಮಿ ನಜರೇತಿನ ಯೇಸುವಿನ ನಾಮದಲ್ಲಿ ಒದಗಿ ಬರುವಂತೆ ಕೃಪೆ ಮಾಡು, ಸಹಾಯ ಮಾಡಪ್ಪ.
ನೀವು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರ ಜೀವಿತಗಳು ಯೇಸುವಿನ ನಾಮದಲ್ಲಪ್ಪ ಎಲ್ಲ ಒಂದು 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 ಒಂದರಲ್ಲೂ ಸ್ವಾಮಿ ಹಾಲೆಲೂಯ ಒಂದಾದರೂ ಸ್ವಾಮಿ ಅಪ್ಪ ಅವರ ಕಣ್ಣೀರು, ವೇದನೆಗಳು, ಶೋಧನೆಗಳು ಇಲ್ಲದಂತೆ ಸ್ವಾಮಿ ಪ್ರತಿಯೊಬ್ಬರ ಜೀವಿತಗಳನ್ನು ಮಾರ್ಪಡಿಸಪ್ಪ. ನಿನ್ನ ಅಪ್ಪ ನಿನ್ನ ವಾಕ್ಯವನ್ನು ಪ್ರಕಟಪಡಿಸು ಸ್ವಾಮಿ. ನಿನ್ನ ದೇವ ಪ್ರಸನ್ನತೆ ಪ್ರತಿಯೊಬ್ಬರ ಆತ್ಮನ ಅಭಿಷೇಕವಾಗಿ ಇಳಿದು ಬರಲಿ ಸ್ವಾಮಿ. ಹಾಲೆಲೂಯ. ಕರ್ತನೆ, ಕಷ್ಟದಿಂದ ಕಣ್ಣೀರಿಂದ ಬರುವಂಥ ಅವರ ಕೂಗುಗಳು, ನೋವುಗಳು, ಸಂಕಟಗಳಿಂದ ಅಪ್ಪ ನೀವೇ ತಾನೇ ಬಿಡಿಸಲು ಶಕ್ತನಾಗಿದ್ದೀರ ಸ್ವಾಮಿ. ಅಪ್ಪ ನೀನೇ ತಾನೇ ಬಿಡಿಸಲು ಶಕ್ತನಪ್ಪ. ತಂದೆಯೇ ಎಂದು ಕರಗಳನ್ನು ಚಾಚಿ ಅಪ್ಪ ನಾವು ಬೇಡುವಾಗ ಸ್ವಾಮಿ, ನಿನ್ನ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸುವಾಗ ಕರ್ತನೆ ಅಪ್ಪ ಕಣ್ಣೀರನ್ನು ಒರೆಸುವ ಆತನ ನೀನು, ಎದೆಗೆ ಅಪ್ಪಿಕೊಳ್ಳುವನು ನೀನು ಸ್ವಾಮಿ. ನಾನಿದ್ದೇನೆ ಮಗಳೇ ಮಗನೆಂದು ಸ್ವಾಮಿ ಕರ್ತನೆ ಅಪ್ಪ ಭರವಸೆ ನೀಡುವನು. ಎರಡು ನಿಮ್ಮ ಎರಡು ಕರಗಳನ್ನು ಚಾಚುವನು ನೀವಲ್ಲವ ಕರ್ತನೆ. ತಂದೆ ಅಂತ ದೇವರೇ ಸ್ವಾಮಿ ಅಪ್ಪ ಏನಕ್ಕೂ ಬೇಡದಂಥ ಕರ್ತನಪ್ಪ ಅಂತ ಕುರಿ ಕಾಯ್ತ ದಾವೀದನನ್ನು ಕರೆದು ಇಸ್ರಾಯೇಲ್ ದೇಶಕ್ಕೆ ರಾಜನಾಗಿ ಮಾಡಿದನು ನೀನು ಸ್ವಾಮಿ. ಹಾಲೆಲೂಯ. ತಂದೆಯಾದಂಥ ದೇವರೇ ಅಪ್ಪ ಕುರಿ ಕಾಯ್ದಂಥದ್ದ ಅಪ್ಪ ಕುರಿ ಕಾಯ್ದಂಥ ಎಷ್ಟೋ ಜನರ ಸ್ವಾಮಿ ಏನಕ್ಕೂ ಅಲ್ಲದಂಥ ಪ್ರತಿಯೊಬ್ಬರ ನರ ಮನುಷ್ಯರ ಜೀವಿತಗಳನ್ನು ಬದಲಾಯಿಸುವ ನೀನು ಸ್ವಾಮಿ. ಅಪ್ಪ ಕರ್ತಾದಿ ಕರ್ತನೆ, ದೇವಾದಿ ದೇವನೇ, ಪ್ರತಿಯೊಬ್ಬರ ಜೀವಿತಗಳನ್ನು ಸ್ವಾಮಿ ಆಶೀರ್ವದಿಸು, ಬಲಪಡಿಸು. ರೋಗದಿಂದಲೇ ರೋಗದಲ್ಲಿ ಮಲಗಿರುವಂಥ ಪ್ರತಿಯೊಂದು ಕುಟುಂಬಗಳು ಯೇಸುವಿನ ನಾಮದಲ್ಲಿ ಬಲ ಹೊಂದಿಕೊಳ್ಳಲಿ ಸ್ವಾಮಿ. ಕೆಲಸ ಕಾರ್ಯಗಳು ಇಲ್ಲದಂತೆ ಅಲತಾ ಇರುವಂಥ ಪ್ರತಿಯೊಂದು ಕುಟುಂಬಗಳಿಗೆ ಸ್ವಾಮಿ ಅವರಿಗೆ ಬೇಕಾದಂಥ ಸವಲತ್ತುಗಳು ಒದಗುವಂತೆ ಕೃಪೆ ಮಾಡಪ್ಪ, ಸಹಾಯ ಮಾಡಪ್ಪ ಸ್ವಾಮಿ. ಹಾಲೆಲೂಯ. ಕೃಪೆ ಮಾಡು. ನಿನ್ನ ಬಲದಿಂದ ಪ್ರತಿಯೊಂದು ಕುಟುಂಬಗಳನ್ನು ತುಂಬಿಸು, ನಿನ್ನ ವಾಕ್ಯಗಳಿಂದ ತುಂಬಿಸು, ನಿನ್ನ ಅಭಿಷೇಕದಲ್ಲಿ ತುಂಬಿಸು. ಅಗ್ನಿಯ ಅಭಿಷೇಕದಲ್ಲಿ ಪ್ರತಿಯೊಬ್ಬರ ಜೀವಿತಗಳನ್ನು ಯೇಸುವಿನ ನಾಮದಲ್ಲಿ ಪ್ರಜ್ವಲಿಸುವಂತೆ, ನಿನಗೆ ಮಹಿಮೆಕರವಾಗಿ ಜೀವಿಸುವಂತೆ ಸ್ವಾಮಿ ಪ್ರತಿಯೊಂದೊಂದು ಕುಟುಂಬಗಳನ್ನು ಅಪ್ಪ ನೀನು ಬಲಪಡಿಸು, ಆಶೀರ್ವದಿಸು ಸ್ವಾಮಿ. ತಂದೆ ಅಂತ ದೇವರೇ, ನೀವು ಹಾಗೆ ಮಾಡೋದಕ್ಕಾಗಿ ನಿಮಗೆ ಸ್ತೋತ್ರ. ಪ್ರತಿಯೊಬ್ಬರ ಜೀವಿತಗಳು ನಜರೇತಿನ ಯೇಸುವಿನ ನಾಮದಲ್ಲಿ ಬಲ ಹೊಂದಿಕೊಳ್ಳಲಿ ಕರ್ತನೆ. ತಂದೆ ಅಂತ ದೇವರೇ, ನಿಮಗೆಲ್ಲ ಮಹಿಮೆ ಉಂಟಾಗಲಿ. ಸ್ತುತಿ ಸ್ತೋತ್ರ ಮಧ್ಯದಲ್ಲಿ ವಾಸ ಮಾಡುವ ತಂದೆಯೇ, ನಿಮಗೆ ಸ್ತೋತ್ರ. ಎಲ್ಲಿ ಇಬ್ಬರು ಮೂರು ನನ್ನ ಹೆಸರಿನಲ್ಲಿ ಸೇರಿ ಬರುತ್ತಾರೋ ಅವರ ಜೀವಿತಗಳಲ್ಲಿ ಸ್ವಾಮಿ ಅಪ್ಪ ನೀನು ತಾನೇ ಬದಲಾಯಿಸು. ಅವರ ಜೀವಿತಗಳು ಬದಲಾವಣೆಯಾಗಲಿ. ನಿನಗಾಗಿ ಫಲ ಪರಿತರವಾಗಿ ಕರ್ತನೆ ಫಲ ಕೊಡುವಂಥ ಕೊಂಬೆಗಳಾಗಿ ಸ್ವಾಮಿ ಅಪ್ಪ ಜೀವಿಸಲಿಕ್ಕೆ ಬೇಕಂತ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಕರ್ತನಾದ ದೇವರಪ್ಪ, ಈ ಒಂದು ಸಣ್ಣ ಪ್ರಾರ್ಥನೆ ಸ್ವಾಮಿ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕಾರ್ಯ ಮಾಡಲಿ ಅಪ್ಪ. ಪ್ರತಿಯೊಬ್ಬರ ಹೃದಯಗಳನ್ನು ನೀನು ಮುಟ್ಟು ಸ್ವಾಮಿ. ನೀವು ಮುಟ್ಟೋದಕ್ಕಾಗಿ ಸ್ತೋತ್ರ. ಕರ್ತಾದಿ ಕರ್ತನೆ, ಪ್ರತಿ ಒಂದೊಂದು ಹಳ್ಳಿ ಹಳ್ಳಿಗಳಿಗೂ ಕರ್ತನೆ ಅಪ್ಪ ಪ್ರತಿ ಒಂದೊಂದು ನಶಿಸಿ ಹೋಗ್ತಿರುವಂಥ ಆತ್ಮಗಳಿಗೆ ಸ್ವಾಮಿ ಜೀವವುಳ್ಳ ವಾಕ್ಯ ತಲುಪುವಂತೆ ಕರ್ತನೆ ಸ್ವಾಮಿ ಅವರ ಹೃದಯಗಳನ್ನು ನೀನು ತೆರೆಯ ಮಾಡಪ್ಪ. ನೀನು ಮುಟ್ಟು ಸ್ವಾಮಿ. ನೀವು ಮುಟ್ಟೋದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, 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 ಆಮೇನ್. ಓಕೆ, ನಾವಾಗಿ ಈ ಸಮಯದಲ್ಲಿ ದೇವರ ವಾಕ್ಯಗಳನ್ನು ನಾವು ನೋಡಿಕೊಳ್ಳೋಣ. ದೇವರು ಕೊಟ್ಟಂಥ ಕೃಪೆಗಾಗಿ ದೇವರಿಗೆ ಸ್ತೋತ್ರ. ಹಾಲೆಲೂಯ.
ಎಫೆಸದವರ ಎಫೆಸದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಮೂರು ಮತ್ತು ನಾಲ್ಕು, ಐದು, ಆರನೇ ವಚನವನ್ನು ನೋಡಿಕೊಳ್ಳೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರ. ಆತನು ಪರಲೋಕದಲ್ಲಿನ ಸಕಲ ಆತ್ಮೀಯ ವರಗಳನ್ನು ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ. ಹೇಗೆಂದರೆ ನಾವು ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರೂ ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಆತನು ತನ್ನ ಕೃಪೆಯನ್ನು ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಯೇಸು ಕ್ರಿಸ್ತನ ಮೂಲಕ ತನ್ನ ಪುತ್ರರನ್ನಾಗಿ ಸ್ವೀಕರಿಸಿದ್ದಾನೆ. ದಯಪೂರ್ವಕವಾದ ನನ್ ತನ್ನ ಚಿತ್ತ ಅನುಸಾರಂಗವಾಗಿ ಮೊದಲೇ ಸಂ ಮೊದಲೇ ಸಂಕಲ್ಪ ಮಾಡಿದ್ದಾನು. ಈ ಕೃಪಾದಾನವು ಆತನ ಪ್ರೀತಿಯಲ್ಲಿಯೇ ನಮಗೆ ದೊರೆಯಿತು. ಆತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳ ಪರಿಹಾರಕ್ಕಾಗಿ ನಮಗೆ ಬಿಡುಗಡೆಯಾಯಿತು. ಹಾಲೆಲೂಯ. ದೇವರು ಎಲ್ಲವನ್ನೂ ಸಹ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡಿದ್ದಾರೆ. ನೋಡಿ, ಇಲ್ಲಿ ದೇವರು ಹೇಳ್ತಾರೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರ. ಆತನು ಪರಲೋಕದಲ್ಲಿ ಸಕಲ ಆತ್ಮೀಯ ವರಗಳು ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಅನುಗ್ರಹಿಸಿದ್ದಾನೆ. ಅಂದರೆ ನಾವು ಈ ಲೋಕದಲ್ಲಿ ಮಾಡುವುದು ಎಷ್ಟೋ ಪಾಪಗಳು ಮಾಡ್ತೀವಿ, ಶಾಪಗಳನ್ನು ಒಳಗಾಗ್ತೀವಿ, ಶೋಧನೆಗಳಿಗೆ ಒಳಗಾಗ್ತೀವಿ. ಆದರೆ ನಮ್ಮ ಮನುಷ್ಯರ ಬುದ್ಧಿಗಳೇ ಅಷ್ಟಿರ್ತದೆ. ಆದರೆ ನಾವು ದೇವರ ದೇವರ ಪ್ರೀತಿಯಲ್ಲಿ ನಡೆದು ದೇವರ ಅನುಸಾರಕ್ಕೆ ನಾವು ನಡೆಯುವಾಗ ದೇವರು ನಮ್ಮ ಜೀವಿತಗಳನ್ನು ಬದಲಾಯಿಸುವಾತನು. ನೋಡಿ, ದೋಷವಿಲ್ಲದೋ ದೋಷವಿಲ್ಲದೆಯೂ ಆಗಿರಬೇಕೆಂದು ಜನ್ ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಹಲ್ಲೆಲೂಯ. ನಾವು ದೋಷದಲ್ಲಿ ಬೀಳದಂತೆ, ಪಾಪದಲ್ಲಿ ಬೀಳದಂತೆ ಜಗದುತ್ಪತ್ತಿಗೆ ಮೊದಲೇ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ನಾವು ಎಷ್ಟು ಪುಣ್ಯವಂತರಲ್ವಾ? ನಾವೆಷ್ಟೋ ವಿಷಯಗಳಲ್ಲಿ ಈ ಲೋಕಕ್ಕೆ ಈ ಲೋಕದ ಈ ಲೋಕದ ಆಸೆ ಭೋಗಗಳಿಗೆ, ಸುಖಗಳಿಗೆ ಒಳಗಾಗ್ತೀವಿ. ಇನ್ನೊಬ್ಬರನ್ನು ನೋಡಿ ಹಸಿವೆಗೊಂಡ್ತೀವಿ, ನಾವು ಅವ್ರ ಥರ ಇಲ್ವಲ್ಲ, ನಾವು ಅವರಾಗೆ ಆಗಿಲ್ವಲ್ಲ ಅಂತ. ಆದರೆ ನಾವು ನಮ್ಮ ನಮ್ಮ ಕೈಯಾರ, ನಮ್ಮ ಸ್ವಂತ ಬುದ್ಧಿಯಿಂದ ನಾವು ನಮ್ಮ ಜೀವಿತಗಳನ್ನು ನಾಶಪಡಿಸ್ಕೋತೀವಿ, ನಮ್ಮ ನಮ್ಮ ಜೀವಿತಗಳಿಗೆ ಒಳಗಾಗ್ತೀವಿ, ಈ ಲೋಕದ ಆಸೆ ಭೋಗಗಳಿಗೆ ಒಳಗಾಗ್ತೀವಿ. ಆದರೆ ನಾವು ಕ್ರಿಸ್ತನಲ್ಲಿ ಕ್ರಿಸ್ತನನ್ನು ಆರಿಸಿಕೊಳ್ಳುವುದಿಲ್ಲ, ಕ್ರಿಸ್ತನನ್ನು ಅನುಸರಿಸುವುದಿಲ್ಲ, ದೇವರನ್ನು ನಾವು ಅನುಸರಿಸಿ ನಡೆಯುವುದೂ ಇಲ್ಲ. ಆದರೆ ಅದಕ್ಕೆ ಹೇಳ್ತಾನೆ ಸ್ವಾಮಿ, ನಮ್ಮನ್ನು ಜಗದ ಉತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಆತನು ತನ್ನ ಕೃಪೆಯ ಪ್ರಖ್ಯಾತಿಗೆ ತರಬೇಕೆಂದು ನಮ್ಮನ್ನು ಯೇಸು ಕ್ರಿಸ್ತನ ಮೂಲಕ ಪುತ್ರರನ್ನಾಗಿ ಸ್ವೀಕರಿಸಿದ್ದಕ್ಕೆ ದಯಪೂರ್ವಕವಾದ ತನ್ನ ಚಿತ್ತಾನುಸಾರಂಗವಾಗಿ ಮೊದಲೇ ಸಂಕಲ್ಪ ಮಾಡಿದನು. ಹಾಲೆಲೂಯ.
ನಾವೆಷ್ಟೋ ವಿಷಯಗಳನ್ನು ಒಳಗಾಗ್ತೀವಿ, ಎಷ್ಟೋ ಶೋಧನೆಗಳಿಗೆ ಒಳಗಾಗ್ತೀವಿ. ಆದರೆ ದೇವರು ನಮ್ಮನ್ನು ಈ ಲೋಕದ ಮಕ್ಕಳಾಗಿ ನಮ್ಮನ್ನು ಆರಿಸಿಕೊಂಡಿಲ್ಲ, ಪರಲೋಕದಲ್ಲಿರುವ ದೇವರ ಮಕ್ಕಳಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾರೆ. ದೇವರಲ್ಲಿ ನಾವು ಆತ್ಮಿಕವಾಗಿ ಬೆಳಿಬೇಕು, ದೇವರ ವಾಕ್ಯವನ್ನು ಪ್ರಕಟಪಡಿಸಬೇಕು, ದೇವರ ಚಿತ್ತಾನುಸಾರಂಗವಾಗಿ ನಾವು ನಡಿಬೇಕು. ಅಂದರೆ ತಂದೆಯ ಚಿತ್ತದಂತೆ ಮಕ್ಕಳು ನಡೆಯುವಾಗ ನಮಗೆ ಆತ್ಮಿಕ ಅತ್ಯಂತ ಅಧಿಕವಾಗಿ ದೋಷವಿಲ್ಲದಂತೆಯೂ ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು ಎಂಬುದಾಗಿ ನಾವು ನೋಡುವಾಗ ಆ ಆತನು ಎಲ್ಲವನ್ನು ನಮಗೆ ಕೊಡುವವನಾಗಿದ್ದಾನೆ ಪ್ರಿಯರೇ. ಹಾಲೆಲೂಯ. ದೇವರು ಒಳ್ಳೆಯವನು, ಸಕಲ ಕಾರ್ಯಗಳನ್ನು ಮಾಡುವಾತನು. ನಾವು ಈ ಲೋಕದಲ್ಲಿ ಜೀವಿಸುವವರಿಗೂ ಮಾತ್ರ ಈ ಲೋಕದಲ್ಲಿ ಒಳಗಾಗ್ತೀವಿ, ಈ ಲೋಕದ ಕಾರ್ಯಗಳಿಗೆ ಒಳಗಾಗ್ತೀವಿ, ಈ ಲೋಕದ ಶೋಧನೆಗೆ ಒಳಗಾಗ್ತೀವಿ, ಈ ಲೋಕದ ಬಾಧೆಗಳನ್ನು ಅನುಭವಿಸ್ತೀವಿ. ಆದರೆ ಈ ಲೋಕದಲ್ಲಿ ಈ ಲೋಕದಲ್ಲಿ ನಮಗೆ ಶಾಶ್ವತ ಅಂತ ನಾವು ಎಷ್ಟೋ ಜನ ತಿಳಿದುಕೊಂಡಿರ್ತೀವಿ. ಆದರೆ ನಮಗೊಂದು ಸ್ಥಳವಿದೆ, ಅದು ಪರಲೋಕ ಅನ್ನುವುದನ್ನು ನಾವು ಮರೆತು ಬಿಡ್ತೀವಿ. ಹಾಲೆಲೂಯ. ನೋಡಿ, ಅದು ದೇವರು ಹೇಳ್ತಾರೆ, ಕ್ರಿಸ್ತನ ಮೂಲಕ ತನ್ನ ಪುತ್ರನಾಗಿ ಸ್ವೀಕರಿಸೋದಕ್ಕೆ ದಯಾಪೂರ್ವಕವಾದ ತನ್ನ ಚಿತ್ತಾನುಸಾರಂಗವಾಗಿ ಮೊದಲೇ ಸಂಕಲ್ಪ ಮಾಡಿದನು. ಈ ಕೃಪಾದಾನವು ಕೃಪಾದಾನವು ಆತನ ಪ್ರೀತಿ ಪ್ರಿಯನಲ್ಲಿಯೇ ಪ್ರಿಯನಲ್ಲಿಯೇ ನಮಗೆ ದೊರೆಯಿತು. ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳ ಅಪರಾಧಗಳು ಪರಿಹಾರಕ್ಕಾಗಿ ನಮಗೆ ಬಿಡುಗಡೆ ಆಯಿತು. ಹಾಲೆಲೂಯ. ದೇವರು ನಮಗೋಸ್ಕರ ರಕ್ತವನ್ನು ಸುರಿಸಿದ್ದಾರೆ, ಪ್ರಾಣವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ನಮ್ಮಂಥ ಪಾಪಿಗಳನ್ನು ಹುಡುಕಿ ಭೂಲೋಕ ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ನರ ಅವತಾರ ಎತ್ತಿ ನಮಗೋಸ್ಕರ ಪಾಪಗಳನ್ನು ತೊಳೆದು ತನ್ನ ರಾಜ್ಯದಲ್ಲಿ ನಮ್ಮನ್ನು ಸೇರಿಸಿಕೊಳ್ಳೋದಕ್ಕಾಗಿ ಆತನು ಈ ಲೋಕಕ್ಕೆ ಬಂದನು ಪ್ರಿಯರೇ. ಈ ಲೋಕಕ್ಕೆ ಬರುವಾಗ ಆತನು ಎಲ್ಲವನ್ನು ತ್ಯಜಿಸಿ, ದೇವರು ಮಗ ಆ ಸಿಂಹಾಸನ ಎಲ್ಲವನ್ನು ಬಿಟ್ಟು ಪರಲೋ ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ನರಮನುಷ್ಯನಾಗಿ ನಮಗೋಸ್ಕರ ರಕ್ತವನ್ನು ಸುರಿಸಿದ್ರು, ಪಾಪವನ್ನು ಪರಿಹಾರ ಮಾಡಿದರು. ಕ್ರಿಸ್ತನನ್ನು ಯಾರು ನಂಬುತ್ತಾರೋ, ಯಾರು ಹೃದಯ ಅಂತಳದ ಅಂಗೀಕರಿಸುತ್ತಾರೋ ಅವರಿಗೆ ಪಾಪ ಬಿಡುಗಡೆ ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಕ್ರಿಸ್ತನು ಈ ಲೋಕಕ್ಕೆ ಬಂದನು. ಹಾಲೆಲೂಯ. ಈ ಲೋಕಕ್ಕೆ ಬಂದರೂ ನಮಗೋಸ್ಕರ ನಮಗೋಸ್ಕರ ಕಲ್ವಾರಿ ಶಿಲುಬೆಯನ್ನು ಹೊತ್ತು ಆ ಮೂವತ್ತೊಂಬತ್ತು ಚಿಡಿಯೇಟುಗಳನ್ನ ಹೊಡೆಸ್ಕೊಂಡು ರಕ್ತವನ್ನು ಸುರಿಸಿ ತನ್ನ ನಾವು ಮುಳ್ಳನ್ನು ಚುಚ್ಚಿಸ್ಕೋಬಾರ್ದು, ನಾವು ರಕ್ತವನ್ನು ಹರಿಸಬಾರ್ದು, ನಾವು ಪಾಪಗಳನ್ನು ಬಿಡುಗಡೆ ಹೊಂದ್ಕೋಬೇಕು ಅಂತ ದೇವರು ನಮಗೋಸ್ಕರ ರಕ್ತವನ್ನು ಸುರಿಸಿದರು. ಈ ಲೋಕಕ್ಕೆ ಬಂದು ಪಾಪ ಪರಿಹಾರಕ್ಕಾಗಿ, ನರ ಮನುಷ್ಯರ ಪಾಪ ಪರಿಹಾರಕ್ಕಾಗಿ ಏನು ಮಾಡಿದ್ರು? ನಮ್ಮೆಲ್ಲ ಪಾಪಗಳನ್ನು ಆತನೇ ಹೊತ್ತುಕೊಂಡು ನಿಂದು ಸತ್ಯವೇದ ಹೇಳ್ತದೆ. ಹಾಲೆಲೂಯ.
ಹಾಲೆಲೂಯ. ಕರ್ತನಾದ ಕರ್ತನಲ್ಲಿ ಪ್ರೀತಿಯುಳ್ಳ ಪ್ರೀತಿಯ ಜನರೇ, ನೋಡಿ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ತನ್ನ ಒಬ್ಬನೇ ಮಗನ ನಮಗೋಸ್ಕರ ಕೊಟ್ಟನು ಎಂಬುದಾಗಿ ಸತ್ಯವೇದ ನಮ್ಮನ್ನು ಬೋಧಿಸುತ್ತದೆ. ನಾವು ಯಾವಾಗಲೂ ದೇವರಲ್ಲಿ ಆತ್ಮಿಕ ಆತ್ಮಿಕವಾಗಿ ಬೆಳೆದಕ್ಕೆ ನಾವು ಏನು ಮಾಡಬೇಕು? ದೇವರಲ್ಲಿ ಸಹಾಯ ಕೇಳಬೇಕು. ಆತ್ಮಿಕವಾಗಿ ತಂದೆಯೇ, ನಿನ್ನ ಚಿತ್ತ ಅನುಸಾರಂಗವಾಗಿ ನಮ್ಮನ್ನು ನಡೆಸು, ನಮ್ಮನ್ನು ಕರ್ತನೆ ನಿನ್ನ ಕರಗಳಿಗೆ ಸರಿ ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತೇವೆ ಎಂಬುದಾಗಿ ನಾವು ಪ್ರಾರ್ಥಿಸುವಾಗ, ಎರಡು ಕರಗಳನ್ನು ಚಾಚಿ ಆತನಿಗೆ ನಾವು ಕೈ ಕೈ ಕೊಡುವಾಗ ಆತನು ನಮ್ಮ ಕೈಗಳನ್ನು ಹಿಡಿದು ನಡೆಸುವ ಆತನು. ಹಾಲೆಲೂಯ. ನೋಡಿ, ಜಗದ ಉತ್ಪತ್ತಿಗೆ ಮುಂಚೆ ಅಂದರೆ ನೋಡಿ ದೇವರು ಎಷ್ಟರವನು, ಜಗದ ಉತ್ಪತ್ತಿಗೆ ಮುಂಚೆ ನಮ್ಮನ್ನು ಆರಿಸಿಕೊಂಡನು ಎಂಬುದಾಗಿ ಸತ್ಯವೇದ ಇಲ್ಲಿ ಸ್ಪಷ್ಟವಾಗಿ ತಿಳಿಸುತ್ತದೆ. ಅದೇ ಪ್ರಕಾರವಾಗಿ ನಾವೆಲ್ಲರೂ ಸಹ ದೇವರಿಗೆ ಅವಿಧೇಯರಾಗಬಾರದು. ವಿಧೇಯರಾಗಿದ್ದು ದೇವರ ಪ್ರೀತಿಯಲ್ಲಿ ನಡೆದು ಕ್ರಿಸ್ತನ ಮೂಲಕವಾಗಿ ಕ್ರಿಸ್ತನಂತೆ ನಾವು ನಡೆಯೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ, ಆದರೂ ಸಹ ನಾವು ಪ್ರಯತ್ನ ಪಡುವುದರಲ್ಲಿ ತಪ್ಪಿಲ್ಲ. ಹಲ್ಲೆಲೂಯ. ದೇವರ ವಾಕ್ಯವನ್ನು, ದೇವರ ಒಂದು ದೇವರ ಒಂದು ಆತ್ಮಿಕತೆಯಲ್ಲಿ ನಾವು ಬೆಳೆಯುವಾಗ, ದೇವರ ವಾಕ್ಯಗಳ ವಾಕ್ಯಕ್ಕೆ ಅನುಗುಣ ಅನುಗುಣವಾಗಿ ನಾವು ನಡೆಯುವಾಗ, ದೇವರ ಪ್ರೀತಿಯ ದೇವರ ಪ್ರೀತಿಯನ್ನು ಕಂಡುಕೊಳ್ಳುವಾಗ, ದೇವರೇ ನಮಗೆ ಆದಿಯೂ ನೀವೇ ಅಂತ್ಯವೂ ನೀವೇ ಅಂತ ನಾವು ಪ್ರಾರ್ಥಿಸಿ ನಮ್ಮ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸುವಾಗ, ದೇವರ ಹಿಂದೆ ನಾವು ಹೋಗುವಾಗ ನಮ್ಮ ಜೀವಿತಗಳ ಬದಲಾವಣೆ ಆಗುವುದು ಖಂಡಿತ. ಹಲ್ಲೆಲೂಯ. ದೇವರು ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ನೋಡಿ, ಕರ್ತನಾದ ಯೇಸು ಹೇಳ್ತಾರೆ, ನಮಗೆ ದೊರೆಯಿತು, ಆತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಹಾಲೆಲೂಯ. ಯಾವ ಕುರಿ ಕೋಳಿ ಮಾಂಸಗಳಿಂದ ಮರಿ ರಕ್ತದಿಂದ ನಮ್ಮ ಪಾಪ ಪರಿಹಾರ ಆಗೋದಿಲ್ಲ. ಈಗ ಈ ದಿನದಲ್ಲಿ ನಾವು ಎಷ್ಟೋ ಜನ ನೋಡ್ತೀವಿ, ಪಾಪ ಪರಿಹಾರಕ್ಕಾಗಿ ಮಾಡಬಾರದ ತಪ್ಪುಗಳನ್ನು ಪಾಪಗಳನ್ನು ಮಾಡಿ ಎಷ್ಟೋ ಜನ ಆ ನದಿ ಮುಳುಗೋಕೆ, ಈ ನದಿ ಅಲ್ಲಿ ಮುಳುಗೋಕೆ, ಇಲ್ಲಿ ಮುಳುಗೋಕೆ ಹೋಗ್ತಾರೆ. ಆದರೆ ನಿಜವಾದಂಥ ಬಿಡುಗಡೆ, ನಿಜವಾದಂಥ ಪಾಪ ಪರಿಹಾರ ಇರುವುದು ಯೇಸು ಕ್ರಿಸ್ತನ ಪರಿಶುದ್ಧವುಳ್ಳ ರಕ್ತದಲ್ಲಿ ಮಾತ್ರ. ಹಲ್ಲೆಲೂಯ. ನಮ್ಮ ಪಾಪಗಳನ್ನು ಅರಿಕೆ ಮಾಡಿ ನಾವು ಬಿಟ್ಟು ಬಿಡುವಾಗ, ನಮ್ಮ ಪಾಪಗಳಂತೆ ನಮ್ಮ ಪಾಪಗಳನ್ನು ನಾವು ಅರಿತು ನಾವು ಇನ್ನು ಮುಂದೆ ಪಾಪ ಮಾಡಬಾರ್ದು, ದೇವರಿಗೋಸ್ಕರ ನಾವು ಮೀಸಲಾದ ಜನರಾಗಿ ಜೀವಿಸಬೇಕು, ಪರಿಶುದ್ಧರಾಗಿ ಜೀವಿಸಬೇಕು, ದೇವರೇ ನಮಗೆ ದಾರಿಯನ್ನು ತೋರಿಸು ಎನ್ನುವಾಗ ದೇವರು ನಮಗೆ ಬಿಡುಗಡೆಯನ್ನು ಕೊಡುವಾತರಾಗಿದ್ದಾರೆ. ಹಲ್ಲೆಲೂಯ. ಅದಕ್ಕಾಗಿ ಪೌಲನು ಮಾಡುವ ಸ್ತೋತ್ರ ಪೌಲನು ಹೇಳಿದ್ದಾರೆ, ಪೌಲನು ಬರೆದಿದ್ದಾರೆ. ಹಾಲೆಲೂಯ. ಪ ಸೌಲನಾಗಿದ್ದಂಥ ಸೌಲನಾಗಿದ್ದಂಥ ಪೌಲನನ್ನಾಗಿ ಮಾಡಿದಂಥ ದೇವರು ನಮ್ಮನ್ನು ಸಹ ಕೆಟ್ಟ ರೀತಿಯಲ್ಲಿ, ಕೆಟ್ಟ ಒಂದು ಪರಿಸ್ಥಿತಿಯಲ್ಲಿ ಹೋಗ್ತಾ ಇರುವಾಗ, ನಮ್ಮ ಕೆಟ್ಟ ಜೀವಿತಗಳಲ್ಲಿ ನಾವು ಹೋಗ್ತಾ ಇರುವಾಗ, ನಾವು ಒಂದು ಕೆಟ್ಟದಂಥ ಹಾದಿಯಲ್ಲಿ ನಾವು ಹೋಗ್ತಾ ಇರುವಾಗ ನಮ್ಮನ್ನು ಕರೆಯುವಾತನು, ನಮ್ಮನ್ನು ಗಿಡ ನಮ್ಮನ್ನು ಬಿಡುಗಡೆ ಮಾಡುವಾತನು ಯೇಸು ಕ್ರಿಸ್ತರು ಒಬ್ಬರೇ. ಹಾಲೆಲೂಯ. ತಂದೆಯಾದ ದೇವರನ್ನು ನಾವು ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥಿಸಿ ನಡೆಯುವಾಗ ಅದಕ್ಕಾಗಿ ದೇವರು ಹೇಳ್ತಾರೆ, ನಾನು ನಿಮ್ಮನ್ನು ಎನ್ ನಾನು ನಿಮ್ಮನ್ನು ಎಂದಿಗೂ ಅಗಲಿ ಬಿಡುವುದಿಲ್ಲ, ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ. ದೇವರು ಕ್ರಿಸ್ತನಲ್ಲಿ ಅನುಗ್ರಹಿಸಿದ ಆತ್ಮೀಯ ವರಗಳಿಗಾಗಿ ಪೌಲನು ಮಾಡುವ ಸ್ತೋತ್ರಗಳು. ಹಾಲೆಲೂಯ. ಯಾಕೆಂದರೆ ಸೌಲನು ಅವನು ಸಹ ಒಬ್ಬ ದೇವಜನ ಹಿಡ್ಕೊಂಡು ಹಿಡಿದುಕೊಂಡು ಹೋಗಿ ಜೈಲಿಗೆ ಹಾಕಿಸುವಂಥವನು, ಹೊಡೆಯುವಂಥವನು, ಸಭೆಗಳಿಗೆ ನುಗ್ಗಿ ಹೊಡೆಯುವಂಥವನಾಗಿದ್ದನು. ಆದರೆ ಒಂದು ದಿನ ದೇವರು ಬಂದರು, ಅವ್ರನ್ನ ಮುಟ್ಟಿದ್ರು, ಅವ್ರನ್ನ ಪೌಲನಾಗಿ ಮಾರ್ಪಡಿಸಿದ. ಕೊನೆಗೆ ಅವ್ರು ಹೇಳ್ತಾರೆ, ಕ್ರಿಸ್ತನನ್ನು ಕ್ರಿಸ್ತನಿಗಾಗಿ ಮೊದಲು ನಾನು ಕ್ರಿಸ್ತನನ್ನು ಹಿಂಸಿಸುತ್ತಿದ್ದೆ, ಈಗ ನಾನು ಕ್ರಿಸ್ತನಿಗಾಗಿ ಹಿಂಸೆ ಪಡ್ತಾ ಇದ್ದೀನಿ ಎಂಬುದಾಗಿ. ಹಾಲೆಲೂಯ. ದೇವರ ಪ್ರೀತಿಯ ವರದಾಯಕವಾದ, ದೇವರ ಪ್ರೀತಿಯ ಅನ್ಯೂನ್ಯತೆಯ ಪ್ರೀತಿಯ ಪ್ರತಿಯೊಂದೊಂದು ದೇವರ ವಾಕ್ಯಗಳು ಜೀವವುಳ್ಳದಾಗಿದೆ. ನಾವು ಪ್ರೀತಿಸುವಾಗ, ಪ್ರಾರ್ಥಿಸುವಾಗ, ಪ್ರೀತಿಸುವಾಗ, ಆ ವಾಕ್ಯಗಳನ್ನು ಕೈಗೊಂಡು ನಡೆಯುವಾಗ, ಕೈಗೊಂಡು ನಡೆಯುವವರಾಗಿದ್ದು ನಾವು ಅಪೇಕ್ಷಿಸುವಾಗ ನಮ್ಮ ಜೀವಿತಗಳಲ್ಲಿ ಬಿಡುಗಡೆ ಆಗುವುದು ಖಂಡಿತ. ಹಾಲೆಲೂಯ. ದೇವರು ಮಾಡುವುದು ಎಲ್ಲವೂ ಹಿತಕ್ಕಾಗಿಯೇ, ಒಳ್ಳೆಯದಕ್ಕಾಗಿಯೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವಾಕ್ಯದ ಪ್ರಕಾರ ಪ್ರತಿ ಒಬ್ಬೊಬ್ಬರ ಜೀವಿತಗಳು ಯೇಸುವಿನ ನಾಮದಲ್ಲಿ ದೋಷವಿಲ್ಲದೆಯೂ ಜಗದುತ್ಪತ್ತಿಗೆ ದೇವರು ಕರೆದ ನಿಂತಲೂ ನಾವೆಲ್ಲರೂ ತಿಳಿದು ನಾವೆಲ್ಲರೂ ಪ್ರಾರ್ಥಿಸೋಣ. ದೇವರು ಈ ವಾಕ್ಯದ ಮುಖಾಂತರ ಪ್ರತಿಯೊಬ್ಬರ ಈ ವಾಕ್ಯಗಳನ್ನು ಕೇಳುವಂಥ ಪ್ರತಿ ಒಂದೊಂದು ಕುಟುಂಬಗಳಲ್ಲಿ ಆಶೀರ್ವಾದ ತರಲಿ, ಬಿಡುಗಡೆ ತರಲಿ ಎಂಬುದಾಗಿ ಕರ್ತನಾದ ಯೇಸುವಿನ ನಾಮದಲ್ಲಿ ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ಸಮಯದಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ಪ್ರೀತಿ ಉಳ್ಳ ವಾಕ್ ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ ಸ್ವಾಮಿ. ವಾಕ್ಯವಾಗಿರುವ ಆತನು ಕರ್ತಾದಿ ಕರ್ತನ ದೇವಾದಿ ದೇವನಪ್ಪ, ಈ ವಾಕ್ಯಗಳನ್ನು ಕೇಳುವಂಥ ಹೃದಯ ಅಂತರಾಳದಿಂದ ಅಂಗೀಕರಿಸುವಂಥ ಪ್ರತಿಯೊಬ್ಬರ ಜೀವಿತಗಳನ್ನು ಸ್ವಾಮಿ ಅಪ್ಪ ನೀನು ತಾನೇ ಬದಲಾಯಿಸು ಕರ್ತನೆ ಸ್ವಾಮಿ. ಈ ವಾಕ್ಯಗಳ ಮುಖಾಂತರ ಕರ್ತನೆ ಅಪ್ಪ ನೀವು ಪ್ರತಿಯೊಬ್ಬರ ಹೃದಯಗಳೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಕರ್ತಾದಿ ಕರ್ತನ ದೇವಾದಿ ದೇವನ ಸರ್ವಶಕ್ತನಾದ ಯೇಸುವೆ, ತಂದೆಯಾದಂಥ ದೇವರ ಪ್ರೀತಿಯು ಕೃಪೆಯು ಶಾಂತಿದಾಯಕನ ದೇವರ ಹಸ್ತವು ಪ್ರತಿ ಒಂದೊಂದು ಕುಟುಂಬಗಳ ಮೇಲೆ ನಿನ್ನನ್ನು ಅಂಗೀಕಾರ ಮಾಡಿ ನಿನ್ನ ಅಂಗೀ ನಿಮ್ಮನ್ನು ಅಂಗೀಕರಿಸಿ ನಿಮ್ಮನ್ನು ಗೌರವಿಸುವಂಥ ಪ್ರತಿಯೊಂದೊಂದು ಕುಟುಂಬಗಳ ಮೇಲೆ ದೇವರ ಆತ್ಮನ ಅಭಿಷೇಕ ಇಳಿದು ಬರಲಿ ಸ್ವಾಮಿ. ಅವರ ಕಣ್ಣೀರುಗಳೆಲ್ಲ ಒರೆಸಲ್ಪಡಲಿ ಸ್ವಾಮಿ. ಅವರ ಜೀವಿತಗಳ ಬದಲಾವಣೆಯಾಗಲಿ ಅಪ್ಪ. ಮುಂದಿನ ದಿನಮಾನಗಳಲ್ಲಿ ಕರ್ತನೆ ನಿನಗೆ ಸಾಕ್ಷಿಯ ಮಕ್ಕಳಾಗಿ ಅವರ ಕುಟುಂಬಗಳು ಜೀವಿಸುವಂತೆ ಕರ್ತನಪ್ಪ, ಕೃಪಾದಾಯಕನ ದೇವರ ಹಸ್ತ ಅವರ ಕೃಪೆಯಿಂದ, ನಿನ್ನ ಕೃಪೆಯಿಂದ ಅವರ ಮೇಲೆ ಇಳಿದು ಬರಲಿ ಸ್ವಾಮಿ. ಕರ್ತನೆ ಅವರ ಕಣ್ಣೀರುಗಳೆಲ್ಲ ಒರೆಸಲ್ಪಡಲಿ ಕರ್ತನೆ, ಅವರ ಜೀವಿತಗಳು ಆಶೀರ್ವದಿಸಲ್ಪಡಲಿ. ಪ್ರತಿಯೊಂದೊಂದು ಸಭೆಗಳು ಸ್ವಾಮಿ ಯೇಸುವಿನ ನಾಮದಲ್ಲಿ ಕರ್ತನೆ ಉನ್ನತವಾದ ಉನ್ನತವಾದ ಸ್ಥಾನಕ್ಕೆ ಹೋಗಲಿ ಯೇಸುವಿನ ನಾಮದಲ್ಲಿ. ತಂದೆಯ ದೇವರೇ, ಸೇವೆ ಮಾಡುವಂಥ ಪ್ರತಿ ಒಂದೊಂದು ಕುಟುಂಬಗಳನ್ನು ನಿನ್ನ ಆಶೀರ್ವಾದ ಮಾಡು. ನಿನ್ನ ಆಶೀರ್ವಾದ ಮಾಡೋದಕ್ಕಾಗಿ ನಿಮಗೆ ಸ್ತೋತ್ರ. ಸರ್ವಶಕ್ತನಾದ ದೇವರ ನಾಮದಲ್ಲಿ ಎಲ್ಲವನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ ಬೇಡಿ ಒಂದು ದಿನ ಜೀವಳ ತಂದೆಯೇ, ಆಮೇನ್, ಆಮೇನ್. ಓಕೆ, ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise the Lord.